ಇದು ನನ್ನ ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ರೆಬೆಲ್ ಹುಡುಗರು ಅಂತ ಒಂದು ಸಬ್ಜೆಕ್ಟ್ ಮಾಡಿದ್ವಿ. ಅದು ಟೆಲಿಫಿಲಮ್, ಅಂದರೆ ಒಂದೂವರೆ ಅವರ್ ಆ ಥರ ಲೆಂತ್ ಬರುತ್ತೆ. ಆ, ಅದೀಗ ಅದನ್ನು ಥಿಯೇಟ್ರಲ್ಲಿ ರಿಲೀಸ್ ಮಾಡೋಕ್ಕಾಗಿಲ್ಲ. ಆಮ್, ಅದು ಓ ಟಿ ಟಿ, ಅಂದರೆ ನಮ್ಮ ಫ್ಲಿಕ್ಸ್ ಈ ಥರ ಓ ಟಿ ಟಿಗೆಲ್ಲ ಅದರಲ್ಲಿ ಇದೆ ಇದೆ ಸಬ್ಜೆಕ್ಟು. ಬಟ್ ಇದು ಮಿಡಲ್ ಕ್ಲಾಸ್ ರಾಮಾಯಣ ಸಿನಿಮಾ ಬಂದು ಆ್ಯಕ್ಚುಲಾಗಿ ನಾವು ಪ್ಲ್ಯಾನ್ ಮಾಡಿದ್ದು ಎರಡು ಎರಡು ಲ್ಯಾಂಗ್ವೇಜ್, ಇವಾಗ ಮಾಡ್ತಿರೋದು ಎರಡು ಲ್ಯಾಂಗ್ವೇಜು. ಬಟ್ ಈಗ ಫಸ್ಟು ರಿಲೀಸ್ ಮಾಡೋಣ ಅಂದ್ಕೊಂಡಿರೋದು ಕನ್ನಡ, ಆಮೇಲೆ ತೆಲುಗು, ಕನ್ನಡ ಪ್ಲಸ್ ತೆಲುಗು ಸಬ್ಜೆಕ್ಟ್ ಇದು. ಇದು ನಡೆಯುವಂಥ ಕತೆ ಬಂದು ಆ, ಚಿಕ್ಕಬಳ್ಳಾಪುರ ನಂದಿ ಅಂತ ಒಂದು ವಿಲೇಜ್ ಬರುತ್ತೆ. ಇದು ನಂದಿ ಹಿಲ್ಸಲ್ಲಿ, ನಂದಿ ಹಿಲ್ಸ್ ಅಂದರೆ ನಂದಿ, ನಂದಿ ಪಕ್ಕದಲ್ಲಿ ನಂದಿ ಅಂತ ಬರುತ್ತೆ. ಅಲ್ಲಿ ಆರಿಜಿನಲ್ ಸಬ್ಜೆಕ್ಟು. ಅಲ್ಲಿ ಆ್ಯಕ್ಚುಲಿ ಸ್ವಲ್ಪ ಈ ಬಾರ್ಡರ್ ತೆಲುಗು ಜಾಸ್ತಿ, ಈ ಸ್ಲ್ಯಾಂಗ್ ಬರುತ್ತೆ. ಆ ಸ್ಲ್ಯಾಂಗಲ್ಲಿ ತೆಲುಗುನಲ್ಲಿ ತೆಲುಗು ಸ್ಲ್ಯಾಂಗ್ ಬರುತ್ತೆ, ಕನ್ನಡದಲ್ಲಿ ಕನ್ನಡ ಕನ್ನಡ ಸ್ಲ್ಯಾಂಗ್ ಥರ ಪ್ಲ್ಯಾನಿಂಗ್ ಮಾಡಿದ್ದು. ತೆಲುಗು ತುಂಬ ಚೆನ್ನಾಗಿ ಬಂದಿದೆ. ಮೇಯ್ನ್ ಆ್ಯಕ್ಟಿಂಗ್ ವೈಸ್ ಆಗಿರ್ಬೋದು, ತುಂಬ ತುಂಬ ವಿಭಿನ್ನವಾಗಿ ಬಂದಿದೆ ಸಿನಿಮಾ. ಮತ್ತು ಕತೆ ರೆಗ್ಯುಲರ್ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾಡ್ತಿರೋ ಪ್ಯಾಟರ್ನ್ ಅಂತೂ ಇಲ್ಲ, ಅದಂತೂ ಹೇಳಬಲ್ಲೆ. ಒಂದು ಕಮರ್ಷಿಯಲ್ ಸಾಂಗು, ಒಂದು ಕಮರ್ಷಿಯಲ್ ಫೈಟು ನನ್ನ ಸಿನಿಮಾನಲ್ಲಿಲ್ಲ. ನಾವು ಮಾಡೋಕ್ಕೆ ಹೋಗಿರೋದು ಒಂದು ಪ್ಯೂರ್ ಮಿಡಲ್ ಕ್ಲಾಸ್ ಸಬ್ಜೆಕ್ಟು, ಒಂದು ನೀಟ್ ಸಿನಿಮಾ. ಯಾವ ಥರ ಮಿಡಲ್ ಕ್ಲಾಸ್ ಅವ್ರು ಇರ್ತಾರೆ ಅದೇ ಥರನೇ. ಅದು ಏನೋ ಸ್ವಲ್ಪ ಅವ್ರನ್ನ ಪಾಲಿಷ್ ಮಾಡಿ ತೋರಿಸೋದಾಗಲಿ ಈ ಥರ ಎಲ್ಲ ನಾವು ಮಾಡೋಕ್ಕೆ ಹೋಗಿಲ್ಲ. ಅದು ಬಿಟ್ಟರೆ ಕ್ಯಾರೆಕ್ಟರೈಸೇಷನ್ಸು ತುಂಬ ಚೆನ್ನಾಗಿದ್ದಾರೆ ಸರ್, ಆರ್ಟಿಸ್ಟ್ ತುಂಬ ಚೆನ್ನಾಗಿದ್ದಾರೆ. ಎಸ್ ನಾರಾಯಣ್ ಸರ್ ಇದ್ದಾರೆ, ಮೇಡಮ್ ಅಂದರೆ ಮೋಕ್ಷಿತ ಅವರ father role S Narayan sir, Veena Sundar sir madam, Sundar sir, ಮತ್ತು ಶೋಭರಾಜ್ ಸರು. ಕಾಮಿಡಿ ತುಂಬ ಚೆನ್ನಾಗಿದ್ದಾರೆ, ಜಗಪ್ಪ, ಕಾರ್ತಿ, ತುಂಬ ಎಲ್ಲ ಒಳ್ಳೆಯ ಆರ್ಟಿಸ್ಟ್ನ ಹಾಕೊಂಡೇ ಮಾಡಿದ್ದೀವಿ. ಬಟ್ ಎಲ್ಲೂ ಯಾರಿಗೂ ಬಿಲ್ಡಪ್ ಅಂತ ಬರಲ್ಲ, ಎಲ್ಲೂ ಕಮರ್ಷಿಯಲ್ ಸಾಂಗ್ ಅಂತ ಬರಲ್ಲ. ಇದೊಂದು ಬೇರೆ ಫಾರ್ಮೆಟಲ್ಲೇ ಶೂಟ್ ಆಗಿರುವಂಥ ಸಿನಿಮಾ ಸರ್. ರೆಗ್ಯುಲರ್ ಕನ್ನಡ ಇಂಡಸ್ಟ್ರಿಯಲ್ಲಿ ಬರೋ ಫಾರ್ಮೆಟಲ್ಲಿ ಇಲ್ಲ ಸಿನಿಮಾ, ಅದಂತೂ ನಾನು ಹೇಳಬಲ್ಲೆ. ಕತೆ ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ. ಒಂದು ನಮ್ಮ ಕತೆ ಬಂದು ಒಂದು ಎರಡು ಅವರ್ ಇದೆ ಅಂತಂದರೆ ಅದರಲ್ಲಿ ಒಂದು ಒಂದೂವರೆ ಗಂಟೆ ಫುಲ್ ನಗಿಸುತ್ತೆ ಸಿನಿಮಾ. ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಕೊಡುತ್ತೆ. ಮತ್ತು ಪಕ್ಕ ಫ್ಯಾಮಿಲಿ ಆಡಿಯನ್ಸ್ ಸಿನಿಮಾ ನಮ್ಮದು. ಒಂದು ವಲ್ಗ್ಯಾರಿಟಿ ಮಾತು ಆಗಲಿ, ಇನ್ನೊಂದಾಗಲಿ, ಸುಮ್ಮ ಸುಮ್ಮನೆ ಕಾಮಿಡಿ ಮಾಡೋದಾಗಲಿ ಆ ಥರ ಇಲ್ಲ. Full full and out and out ಏನೋ ಎಂಟರ್ಟೈನ್ಮೆಂಟ್, ಕಮರ್ಷಿಯಲ್ ಅಲ್ಲ, ಎಂಟರ್ಟೈನ್ಮೆಂಟ್ ಇದೆ. ಈ ಸಿನಿಮಾಗೆ ಇನ್ನೂ ಏನೋ ಕೇಳ್ತಿದೆ ಅಂತ ಅನ್ಸಿದ್ಮೇಲೆ ಮತ್ತೆ ಇನ್ನೊಂದು ಸತಿ ಮಾಡಿದ್ವಿ. ಸ್ವಲ್ಪ ಟೈಮ್ ತೊಗೊಂಡಿದ್ವಿ ನಾವು. ಆ್ಯಕ್ಚುಲಿ ಎರಡು ವರ್ಷ ಎರಡೂವರೆ ವರ್ಷ ಟೈಮ್ ತೊಗೊಂಡಿದ್ವಿ. ಬಟ್ ಅದಕ್ಕೆ ತಕ್ಕಂಗೆ ಪ್ರಾಡಕ್ಟ್ ಇದೆ ಅಂತ ಅನ್ಕೊತಾ ಇದ್ದೀನಿ. ಪಾಸಿಂಗ್ ಕ್ಲೌಡ್ ಥರ ಆಗಲ್ಲ ನನ್ನ ಸಿನಿಮಾ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ಯಾಕಂದರೆ ವಾರಕ್ಕೆ ತುಂಬ ಸಿನಿಮಾ ರಿಲೀಸ್ ಆಗ್ತಿದೆ, ಹೋಗ್ತಿದೆ, ಆ ಥರ ಎಲ್ಲ ಆಗ್ತಿದೆ. ಆ ಥರ ಪಾಸಿಂಗ್ ಕ್ಲೌಡ್ ಆಗಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಂತೂ ಇದೆ. ನೋಡೋಣ, ಅಟ್ಲೀಸ್ಟ್ ಜನ ಎಲ್ಲೋ ಒಂದು ಕಡೆ ನೋಡ್ತಾರೆ. ಅಂದರೆ ಥಿಯೇಟ್ರಿಗೆ ಬಂದು ನೋಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಓ ಟಿ ಟಿ ಆಗಿರ್ಬೋದು, ಸ್ಯಾಟಲೈಟ್ ಆಗಿರ್ಬೋದು, ಎಲ್ಲೋ ಒಂದು ಕಡೆ ನನ್ನ ಸಿನಿಮಾ ನೋಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಅದು ನೋಡೋಣ.
ಜನ ಜಸ್ಟ್ ಕತೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಮಾತ್ರ ಸಾಲದು, ಜನಕ್ಕೆ ವಾವ್ ಅನಿಸ್ಬೇಕು, ಅದು ನಮ್ಮ ಇಂಟೆನ್ಷನ್.
ಜಸ್ಟ್ ಕಥೆಯಲ್ಲಿ ಮಾತ್ರ ಅಲ್ಲ, ಸಾಂಗ್ಸು ಅಷ್ಟೇ. ಪ್ರತಿ ಸಾಂಗು ಕೇಳಿದಾಗ ವಾವ್ ಅನ್ಸ್ಬೇಕು, ಮತ್ತೆ ಮತ್ತೆ ಗುನುಗ್ತಾ ಇರಬೇಕು. ಈಗ ಬರೋ ಸಾಂಗ್ಗಳು ಅಷ್ಟೇ, ಒಂದ್ಸಲ ಎರಡ್ ಸಲ ಕೇಳಿದ್ರೆ ಹೊರಟೋಗ್ತವೆ, ಗಾಳಿಯಲ್ಲಿ ಹೊರಟೋಗ್ತವೆ. ಇನ್ನೊಂದು ಹತ್ತು ವರ್ಷ ಹದಿನೈದು ವರ್ಷ ಹೋದ್ರೆ ಸಾಂಗ್ ಮತ್ತೆ ಮತ್ತೆ ಕೇಳಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ರಿವರ್ಕ್ಸ್ ಮಾಡಿ ಆ, ಒಂದು ಸಿನಿಮಾ ಮಾಡ್ಬೇಕಂದ್ರೆ ಅಷ್ಟು ಬೇಗ ಈಗಿನ ಕಾಲದಲ್ಲಿ ಆಗಲ್ಲ. ಹಳೆ ಕಾಲದಲ್ಲಿ ಜಸ್ಟ್ ತಿಂಗಳುಗಳಲ್ಲಿ ಮಾಡಾಕ್ತಾ ಇದ್ರು. ಸೊ ಈಗಿನ ಕಾಲದಲ್ಲಿ ತುಂಬಾ ಏನೇನ್ ಬೇಕು ಅದಕ್ಕೆ ಕಂಪ್ಲೀಟ್ ಆಗಿ ಇಂಗ್ರೀಡಿಯೆಂಟ್ಸ್ ಏನೇನ್ ಬೇಕು ಅಷ್ಟು ಪ್ರೊವೈಡ್ ಮಾಡಿ ಪ್ರಾಡಕ್ಟ್ ರೆಡಿ ಮಾಡಿ.
ಯಾವ ಜಾನರ್ cinema sir? Love story ಹೇಳಕ್ ಹೊರಟಿದ್ದೀರಾ?
ಹ್ಞೂ ಹ್ಞೂ
ಜನಕ್ಕೆ ಕಾಮಿಡಿ ತುಂಬಾ ಬೇಕು, ಕಾಮಿಡಿ ಇದೆ. ಬರೀ ಕಾಮಿಡಿ ಇದ್ರೂ ನೋಡಲ್ಲ, ರೊಮ್ಯಾನ್ಸ್ ಬೇಕು, ಸ್ವಲ್ಪ ರೊಮ್ಯಾನ್ಸು ಇದೆ. ಎಂಟರ್ಟೈನ್ಮೆಂಟ್ ಬೇಕು, ಎಂಟರ್ಟೈನ್ಮೆಂಟು ಇದೆ. ಡ್ರಾಮಾ ಬೇಕು, ಡ್ರಾಮಾನೂ ಇದೆ. ಆಲ್ಮೋಸ್ಟ್ it's mixture of ಎಲ್ಲ ಜಾನರ್ಸ್ ಇದೆ.
ಒಂದು ಆ್ಯಕ್ಷನ್ ಒಂದಿಲ್ಲ, ಆ್ಯಕ್ಷನ್ ಇಲ್ಲ ಒಂದು ಸಿನಿಮಾಲ್ಲಿ. ಆ್ಯಕ್ಷನ್ ಒಂದು ಬರಲ್ಲ, ಬಿಲ್ಡಪ್ಪು ಆ ಥರದ್ದು ಯಾವುದು ಬರಲ್ಲ. ಅದು ಬಿಟ್ಟು ಇನ್ನೆಲ್ಲ ಇದೆ.
ಅದು ಇದು ಪ್ರೆಸೆಂಟ್ ಸ್ಟೋರಿನ ಯಾವ ಕಾಲಘಟ್ಟ ಸರ್ ಇದು?
ಸರ್, ಪ್ರೆಸೆಂಟ್.
ಸರ್, ಎಲ್ಲಾ ಕಾಲದಲ್ಲೂ ಬರುತ್ತೆ ಇದು.
ಹಾಂ, ಅಲ್ಲ, ಪ್ರೆಸೆಂಟ್.
ಈಗ ಪ್ರೆಸೆಂಟ್ ನಡೀತಾ ಇದೆ, ಬಟ್ ನೀವು ಇನ್ನೊಂದು ಸಾವಿರ ವರ್ಷ ಹಿಂದೆ ತಗೊಂಡ್ರು, ಇನ್ನೊಂದು ಸಾವಿರ ವರ್ಷ ಮುಂದಕ್ಕೆ ಹೋದ್ರು ಈ ಕಥೆ ಅಂತೂ ನಡೆಯುತ್ತೆ.
ಹಾಂ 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 ಅಲ್ಲ ಅಲ್ಲ,
ಎಲ್ಲೋ ಒಂದ್ ಕಡೆ ಲಿಂಕ್ ಅಂತೂ ಆಗುತ್ತೆ.
ಈ ಕಾಲಘಟ್ಟದ
ಈಗ
ಈಗ ನಾವು ಮಾಡಿರೋದಂತೂ ಈ ಕಾಲಘಟ್ಟದಲ್ಲಿ, ಬಟ್ ಲಿಂಕ್ ಅಂತೂ ಎಲ್ಲ ಕಡೆ ಆಗುತ್ತೆ.
ಪ್ರೆಸೆಂಟ್.
ಇದೆ. ಐದು ಸಾಂಗ್ಗಳಲ್ಲಿ ಒಂದು ಸಾಂಗ್ ರಾಧೆ ರಾಧೆ ಅಂತ ನಿಹಾಲ್ ಅಂತ ಹಾಡಿರೋದು. ಸೊ ನಿಹಾಲ್ ತೋಲ್ ಅಂತ, ಅದಕ್ಕೆ ಲಿರಿಕ್ಸ್ ಬಂದು ವಿಜಯೇಶ್ವರ್ ಅಂತ ಬರೆದಿದ್ದಾರೆ. ಇನ್ನೊಂದು ಇನ್ನೊಂದು ಸಾಂಗ್ ಬಂದು ಒಲವಾಗಿ ಅಂತ, ಇನ್ನೊಂದು ಟೆನ್ ಡೇಸ್ ರಿಲೀಸ್ ಮಾಡ್ತೀವಿ. ಆ ಸಾಂಗ್ ಲಿರಿಕ್ಸ್ ಬಂದು ದಿನೇಶ್ ಲಕ್ಕಿ ಅಂತ ಅವ್ರು ಬರೆದಿರೋದು. ಸೊ ರಾಜೇಶ್ ಕೃಷ್ಣ ಸರ್ ಸಾಂಗ್ ಹಾಡಿದ್ದಾರೆ. ಸೊ ಇನ್ನು ಇನ್ನೊಂದು ಸಾಂಗು ಮ್ಯಾರೇಜ್ ಸಾಂಗ್ ಒಂದು ಬಿಟ್ ಸಾಂಗ್ ಒಂದು ಹೋಗುತ್ತೆ, ಅದು ಅನುರಾಧ ಭಟ್ ಮ್ಯಾಮ್ ಹಾಡಿದ್ದಾರೆ. ಸೊ ಇನ್ನೊಂದು ಪ್ಯಾಥೋ ಸಾಂಗ್ ಇದೆ, ಪ್ಯಾಥೋ ಸಾಂಗ್ ಶ್ರೀಲಕ್ಷ್ಮಿ ಬೆಳಮಣ್ಣು ಅಂತ, ಸೊ ಅವ್ರು ಹಾಡಿದ್ದಾರೆ. ಅದು ಎರಡು ವರ್ಷನ್ ಇದೆ, ಮೇಲ್ ಮತ್ತೆ ಫಿಮೇಲ್ ವರ್ಷನ್. ಸೊ ಟೋಟಲ್ ಐದು ಸಾಂಗ್ ಇದೆ ನಮ್ಮ ಸಿನಿಮಾದಲ್ಲಿ. ಸೊ ಓವರ್ ಆಲ್ ಮೂವಿ ಚೆನ್ನಾಗಿ ಬಂದಿದೆ. ಆ, ಕಷ್ಟಪಟ್ಟು ಅಂತ ಹೇಳೋದು ಇಷ್ಟಪಟ್ಟೆ ಮಾಡಿದ್ದೀನಿ ಮ್ಯೂಸಿಕ್ನ.
ಎಷ್ಟು ಕಷ್ಟ ಕಾಣಿಸುತ್ತೆ ಅಂದರೆ.
ಓವರ್ ಆಲ್ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ.
Sir, producers.
But ನೀವು ನಾವು ಹೇಳಿದ ತಕ್ಷಣ ಹೇಳ್ಬಿಟ್ಟು ಬಂದಿದ್ದೀರಾ, ಅದಕ್ಕೋಸ್ಕರ ನಿಮ್ಗೆ ತುಂಬ ಧನ್ಯವಾದಗಳು. ಇವಾಗ ನಾವು ಮಾಡ್ಬಿಟ್ಟಿದ್ದೀವಿ ಮೂವಿ, ಅದು ಮುಂದೆ ಏನಾಗುತ್ತೋ ಬಿಡುತ್ತೋ ಅದು ನಿಮ್ಮ ಮೇಲೆ ಡಿಪೆಂಡ್ ಇದೆ ಡಿಸಿಷನ್. ನೀವು ಸಪೋರ್ಟ್ ಮಾಡಬೇಕು ಕೇಳ್ಕೊಂತಿದ್ದೀವಿ. ಆಮೇಲೆ ನಮ್ಗೆ ಸ್ಟೋರಿ ಹೇಳಿದ್ರು ಡೈರೆಕ್ಟ್ರು, ಒಂದು ಸ್ವಲ್ಪ ಚೆನ್ನಾಗಿತ್ತು, ಬರ್ತಾ ಬರ್ತಾ ಇನ್ನೂ ಚೆನ್ನಾಗಾಯಿತು. ಅದಕ್ಕೋಸ್ಕರ ನಾವು ಪ್ರೊಡ್ಯೂಸ್ ಮಾಡಿದ್ವಿ. ಆಮೇಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಯಾವುದು ವಲ್ಗರ್ ಇಲ್ಲ ಏನಿಲ್ಲ, ಫ್ಯಾಮಿಲಿ ಫುಲ್ಲು ಕುತ್ಕೊಂಡು ನೋಡ್ಬೋದು. ಯಾವುದು ಆ ಥರ ನೀವು ಕೊಟ್ಟು ಅವ್ರು ಬಂದು ನೋಡೋರು ಪ್ರೇಕ್ಷಕರು ಯಾವುದೇ ಥರ ಮೋಸ ಆಗಲ್ಲ ದುಡ್ಡು ಕೊಟ್ಟಿದ್ದಕ್ಕೆ. ಅದಂತೂ ನಾನು ಸತ್ ಸತ್ಯವಾಗಿ ಹೇಳ್ತೀನಿ
ಡೈರೆಕ್ಟ್ರು ನಿಮ್ಮ ಫ್ರೆಂಡಾ ಸರ್? ಹೆಂಗೆ ಹೆಂಗೆ ಪರಿಚಯ ಆಗಿದ್ದು?
ಸರ್.
ಡೈರೆಕ್ಟ್ರು ನಿಮ್ಮ ಪರಿಚಯನಾ?
ಇಲ್ಲ, ಈಗ ಬರ್ತಾ ಬರ್ತಾ ಪರಿಚಯ ಆಯ್ತು, ಫಸ್ಟ್ ಪರಿಚಯ ಇರಲಿಲ್ಲ.
ಸರಿ.
ಬಟ್ ಇವರು ಹೀರೋ ಕಡೆಯಿಂದ ಸ್ವಲ್ಪ ಪರಿಚಯ ಇತ್ತು. ಬಟ್ ಅವ್ರದ್ದು ಫಸ್ಟ್ ಮೂವಿ ನೋಡಿ ಮಾಡು.
ಮೊದಲನೇ ಸಿನಿಮಾದಲ್ಲೂ ಇವರೇ ಹೀರೋ ಮಾಡಿದರು, ರೆಬೆಲ್ ಹುಡುಗರು ಅಂತ. ಹಾಗಾಗಿ ಡೈರೆಕ್ಟ್ ಇವ್ರ ಪರಿಚಯ.
ನೀವು ಸಪೋರ್ಟ್ ಕೊಡಬೇಕು, ನಿಮ್ಮಿಂದ ಎಲ್ಲ ನಮ್ದೆಲ್ಲ ಮುಗ್ದೋಗಿದೆ.